ನಮಸ್ತೆ ಸ್ನೇಹಿತರೆ, ನಾವಿಬ್ಬರೇ ಮದುವೆ ಆಗುವ ಯೋಚನೆ ಈಗಲೂ ಇದೆ, ಗಟ್ಟಿಮೇಳ ನಟಿಯರ ಶಾಕಿಂಗ್ ಹೇಳಿಕೆ. ಗಟ್ಟಿಮೇಳ ಧಾರಾವಾಹಿ ಖ್ಯಾತಿಯ ಅಮೂಲ್ಯ ಪಾತ್ರಧಾರಿ ನಿಶಾ ರವಿಕೃಷ್ಣನ್ ಹಾಗೂ ಆದ್ಯಾ ಪಾತ್ರಧಾರಿ ಅನ್ವಿತಾ ಸಾಗರ್ ಗೆಳೆತನದ ಬಗ್ಗೆ ಗೊತ್ತೇ ಇದೆ. ಧಾರಾವಾಹಿಯಲ್ಲೂ ಆತ್ಮೀಯ, ಅತಿ ಆತ್ಮೀಯ ಸಂಬಂಧದ ಪಾತ್ರದಲ್ಲಿ ನಟಿಸಿದ್ದ ಇವರಿಬ್ಬರು ನಿಜ ಜೀವನದಲ್ಲಿಯೂ ಕೂಡ ತುಂಬಾ ಆತ್ಮೀಯ ಸ್ನೇಹಿತರು. ಗಟ್ಟಿಮೇಳ ಧಾರಾವಾಹಿ ಮುಗಿದ ಬಳಿಕವೂ ಇವರಿಬ್ಬರು ಜೊತೆಯಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಯೂಟ್ಯೂಬ್ ವಿಡಿಯೋ ಹಾಗೂ ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲಿ ಜೊತೆಯಾಗಿ ಕಾಣಿಸಿಕೊಳ್ಳುವ ನಿಶಾ ಹಾಗೂ ಅನ್ವಿತಾ ಇತ್ತೀಚೆಗೆ ವಿಡಿಯೋವೊಂದರಲ್ಲಿ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ನಾವಿಬ್ಬರು ಮದುವೆಯಾಗಲು ಯೋಚಿಸಿದ್ದೆವು ಎನ್ನುವುದರ ಮೂಲಕ ಅಭಿಮಾನಿಗಳಿಗೆ ಶಾಕ್ ನೀಡಿದ್ದಾರೆ. ಅನ್ವಿತಾ ಸಾಗರ್ ಯೂಟ್ಯೂಬ್ ಚಾನೆಲ್ನಲ್ಲಿ ಚಾಯ್ ವಿತ್ ಅನ್ವಿಷಾ ಎನ್ನುವ ವಿಡಿಯೋದಲ್ಲಿ ಮಾತನಾಡಿರುವ ನಿಶಾ ರವಿಕೃಷ್ಣನ್ ಅನ್ವಿಷಾ ಗೆಳೆತನದ ಬಗ್ಗೆ ವಿವರಿಸುತ್ತಾ ತಮಾಷೆಯಾಗಿ ಈ ಹೇಳಿಕೆಯನ್ನು ನೀಡಿದ್ದಾರೆ. ಅನ್ವಿಷಾ ಬಗ್ಗೆ ಹೇಳಬೇಕು ಎಂದರೆ ಅನ್ವಿಷಾ ಎನ್ನುವ ಹ್ಯಾಶ್ ಟ್ಯಾಗ್ ಬರುತ್ತದೆ ಎಂದು ನಾನು ಅಂದುಕೊಂಡಿರಲಿಲ್ಲ. ನಾನು ಮೊದಲೇ ಹೇಳಿದ ಹಾಗೆ ಅಕ್ಕ ಅಕ್ಕ ಇಂದ ಶುರುವಾಗಿದ್ದು ಈಗ ಬೀಪ್ ಬೀಪ್ ತನಕ ಬಂದಿದೆ. ನಾವು ಏನೇನೋ ಯೋಚನೆ ಮಾಡಿದ್ದೆವು, ನಾವೇ ಮದುವೆ ಆಗೋಣ ಅಂತೆಲ್ಲ ಯೋಚನೆ ಮಾಡಿದ್ದೆವು ಎಂದು ನಿಶಾ ಜೋರಾಗಿ ನಕ್ಕಿದ್ದಾರೆ. ಈ ವೇಳೆ ಅನ್ವಿತಾ ಕೂಡ ಈ ಬಗ್ಗೆ ಮಾತನಾಡಿದ್ದು, ಆ ಆಲೋಚನೆ ಈಗಲೂ ಇದೆ, ಇಲ್ಲ ಅಂತೇನಿಲ್ಲ, ಆದರೆ ನಾವು ಆ ಥರ ಅಲ್ಲ, ನಾವಿಬ್ಬರು ನಿಜ ಆ ಥರ ಅಲ್ಲ. ಈಗಾಗಲೇ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮನ್ನು ಮಕ್ಕಳು ಅಂತ ಒಪ್ಪಿಕೊಂಡಿದ್ದಾರೆ. ಹೀಗಾಗಿ ಮದುವೆ ಆಗಿಬಿಡೋಣ, ಖುಷಿಯಾಗಿರುತ್ತೇವೆ, ನಿನ್ನನ್ನು ನಾನು ಫ್ರೀಯಾಗಿ ಬಿಡುತ್ತೇನೆ, ನನ್ನನ್ನು ನೀನು ಫ್ರೀಯಾಗಿ ಬಿಡು, ಜಾಲಿಯಾಗಿದ್ದು ಬಿಡೋಣ ಅಂತೆಲ್ಲ ಯೋಚನೆ ಮಾಡಿದ್ದೆವು ಎಂದು ಜೋರಾಗಿ ನಕ್ಕಿದ್ದಾರೆ. ನಟಿಯರು ತಮಾಷೆಯಾಗಿ ಈ ಹೇಳಿಕೆಯನ್ನು ನೀಡಿದ್ದಾರೆ. ಸದ್ಯ ಈ ವಿಡಿಯೋ ಸಖತ್ತಾಗಿ ವೈರಲ್ ಆಗುತ್ತಿದೆ. ನೀವು ನೋಡಿರ್ತೀರಿ ಸ್ನೇಹಿತರೆ, ಗಟ್ಟಿಮೇಳ ಸೀರಿಯಲ್ನಲ್ಲಿ ಅಮೂಲ್ಯ ಪಾತ್ರಧಾರಿ ನಿಶಾ ರವಿಕೃಷ್ಣನ್ ಹಾಗೂ ಆದ್ಯಾ ಪಾತ್ರಧಾರಿ ಅನ್ವಿತಾ ಸಾಗರ್ ಅವರ ಗೆಳೆತನದ ಬಗ್ಗೆ ನಿಮಗೂ ಎಲ್ಲರಿಗೂ ಗೊತ್ತಿರ್ತದೆ. ಹಾಗೆ ಈವನ್ ಸೀರಿಯಲಲ್ಲೂ ಕೂಡ ಇವರಿಬ್ಬರ ಬಾಂಡಿಂಗ್ ತುಂಬಾನೇ ಚೆನ್ನಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್, ಧನ್ಯವಾದಗಳು.